ಎಲ್ಲರಿಗೂ ನಮಸ್ಕಾರ. ನಾನು siddarudshabani, ಸರ್ಕಾರಿ ಪ್ರೌಢಶಾಲೆ ರಾಜಾಪುರ. ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ಕೆಲವೇ ದಿನಗಳು ಉಳಿದಿವೆ. ಬಾಕಿ ಉಳಿದಿರುವ ಕೆಲವೇ ದಿನಗಳಲ್ಲಿ ಹೇಗೆ ಉತ್ತಮ ಫಲಿತಾಂಶವನ್ನು ಸಮಾಜ ವಿಜ್ಞಾನ ವಿಷಯದಲ್ಲಿ ಪಡೆಯಬಹುದು ಎಂಬುವುದರ ಕುರಿತು ಒಂದು ಪಾಸಿಂಗ್ ಪ್ಯಾಕೇಜ್ ಕುರಿತು ತಿಳಿದುಕೊಳ್ಳೋಣ. ನಲವತ್ತೈದು ಪ್ರಶ್ನೆಗಳಿಗೆ ಹದಿನೈದು ಉತ್ತರಗಳು. ನೋಡ್ರಿ, ನಲವತ್ತೈದು ಪ್ರಶ್ನೆಗಳಿಗೆ ಹದಿನೈದು ಉತ್ತರಗಳನ್ನು ನಾವು ಬರೆಯಬೇಕಾಗುತ್ತದೆ. ಮೊದಲನೆಯ ಪ್ರಶ್ನೆ, ಬ್ರಹ್ಮ, ಆರ್ಯ, ಪ್ರಾರ್ಥನಾ, ಸತ್ಯಶೋಧಕ ಸಮಾಜದ ಕೊಡುಗೆಗಳು, ಬೋಧನೆಗಳು, ತತ್ವಗಳು ಯಾವುವು ಎನ್ನುವ ಐದು ಪ್ರಶ್ನೆಗಳಿಗೆ ಒಂದೇ ತೆರನಾಗಿರುವ ಉತ್ತರವನ್ನು ಬರೆಯಬೇಕಾಗುತ್ತದೆ. ಸ್ತ್ರೀ ಶೋಷಣೆಗೆ ವಿರೋಧ. ಅವತ್ತಿನ ಕಾಲದಲ್ಲಿ ಸ್ತ್ರೀ ಶೋಷಣೆ ಜಾಸ್ತಿ ಪ್ರಮಾಣದಲ್ಲಿತ್ತು. ಅಂಥ ಸ್ತ್ರೀ ಶೋಷಣೆಗೆ ವಿರೋಧವನ್ನು ಈ ಸಮಾಜ ಸುಧಾರಕರು ಮಾಡಿದರು. ವಿಗ್ರಹಾರಾಧನೆಗೆ ವಿರೋಧ, ಸಮಾಜದಲ್ಲಿ ಮೂರ್ತಿ ಪೂಜೆಯನ್ನು ಖಂಡಿಸುವಂತಹ ಕೆಲಸವನ್ನು ಈ ಎಲ್ಲ ಸಮಾಜ ಸುಧಾರಕರು ಮಾಡಿದರು. ಜಾತಿ ಪದ್ಧತಿಗೆ ವಿರೋಧ ವ್ಯಕ್ತಪಡಿಸಿದರು. ಸಮಾಜದಲ್ಲಿರುವ ಜಾತಿ ಪದ್ಧತಿಯನ್ನು ತೊಲಗಿಸಲು ಸಮಾಜ ಸುಧಾರಕರು ಜಾತಿ ಪದ್ಧತಿಗೆ ವಿರೋಧವನ್ನು ವ್ಯಕ್ತಪಡಿಸಿದರು. ಬಾಲ್ಯ ವಿವಾಹಕ್ಕೆ ವಿರೋಧ, ಬಹುಪತ್ನಿತ್ವಕ್ಕೆ ವಿರೋಧ, ಸ್ತ್ರೀ ಶಿಕ್ಷಣಕ್ಕೆ ಪ್ರೋತ್ಸಾಹ, ವಿಧವಾ ವಿವಾಹಕ್ಕೆ ಪ್ರೋತ್ಸಾಹ. ಅವತ್ತಿನ ಸಮಾಜದಲ್ಲಿ ವಿಧವೆಯರ ಸ್ಥಿತಿ ಶೋಚನೀಯವಾಗಿತ್ತು. ಹಾಗಾಗಿ ಅವರನ್ನು ಕೂಡ ಸಮಾಜದ ಮುಖ್ಯವಾಹಿನಿಗೆ ಬರುವಂತೆ ಮಾಡಲು ಈ ಬ್ರಹ್ಮ, ಆರ್ಯ, ಪ್ರಾರ್ಥನಾ, ಸತ್ಯಶೋಧಕ ಸಮಾಜದ ಸುಧಾರಕರು ವಿಧವಾ ವಿವಾಹಕ್ಕೆ ಪ್ರೋತ್ಸಾಹವನ್ನು ನೀಡಿದರು. ಸಮಾಜದಲ್ಲಿ ಜಾತಿ ವ್ಯವಸ್ಥೆಯನ್ನು ಹೋಗಲಾಡಿಸಲು ಅಂತರ್ಜಾತಿ ವಿವಾಹಕ್ಕೆ ಪ್ರೋತ್ಸಾಹವನ್ನು ನೀಡಿದರು. ನೋಡ್ರಿ, ಬ್ರಹ್ಮ, ಆರ್ಯ, ಪ್ರಾರ್ಥನಾ, ಸತ್ಯಶೋಧಕ ಸಮಾಜದ ಬೋಧನೆಗಳು ಯಾವುವು, ತತ್ವಗಳು ಯಾವುವು ಅಂತಂದರೆ ಇನ್ನೊಂದು ಸಾರಿ ಹೇಳ್ತೀನಿ. ಸ್ತ್ರೀ ಶೋಷಣೆಗೆ ವಿರೋಧ, ವಿಗ್ರಹಾರಾಧನೆಗೆ ವಿರೋಧ, ಜಾತಿ ಪದ್ಧತಿಗೆ ವಿರೋಧ, ಬಾಲ್ಯ ವಿವಾಹಕ್ಕೆ ವಿರೋಧ, ಬಹುಪತ್ನಿತ್ವಕ್ಕೆ ವಿರೋಧ, ಸ್ತ್ರೀ ಶಿಕ್ಷಣಕ್ಕೆ ಪ್ರೋತ್ಸಾಹ, ವಿಧವಾ ವಿವಾಹಕ್ಕೆ ಪ್ರೋತ್ಸಾಹ, ಅಂತರ್ಜಾತಿ ವಿವಾಹಕ್ಕೆ ಪ್ರೋತ್ಸಾಹ.
ಮುಂದಿನ ಪ್ರಶ್ನೆ, ಸ್ವಾತಂತ್ರ್ಯ ಚಳುವಳಿಯಲ್ಲಿ ತೀವ್ರವಾದಿಗಳು ಅಥವಾ ಬಾಲ್ ಗಂಗಾಧರ್ ತಿಲಕರ ಪಾತ್ರವೇನು? ಸ್ವಾತಂತ್ರ್ಯ ಚಳುವಳಿಯಲ್ಲಿ ತೀವ್ರವಾದಿಗಳು ಅಥವಾ ಬಾಲ್ ಗಂಗಾಧರ್ ತಿಲಕರ ಪಾತ್ರವೇನು? ಈ ಎರಡೂ ಪ್ರಶ್ನೆಗಳಿಗೆ ಒಂದೇ ತೆರನಾಗಿರುವ ಉತ್ತರವನ್ನು ಬರೆಯಬೇಕಾಗುತ್ತದೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ಲಾಲ್ ಬಾಲ್ ಪಾಲ್ ಪ್ರಮುಖರಾಗಿದ್ದರು. ಸ್ವಾತಂತ್ರ್ಯ ಹೋರಾಟದಲ್ಲಿ ಲಾಲಾ ಲಜಪತ್ ರಾಯ್, ಬಾಲ್ ಗಂಗಾಧರ್ ತಿಲಕ್, ಬಿಪಿನ್ ಚಂದ್ರ ಪಾಲ್ರವರು ಬಹಳ ಪ್ರಮುಖರಾಗಿದ್ದರು. ಈ ತೀವ್ರವಾದಿಗಳು ಮಂದಗಾಮಿಗಳನ್ನು ರಾಜಕೀಯ ಭಿಕ್ಷುಕರು ಎಂದು ಕರೆಯುತ್ತಿದ್ದರು. ತೀವ್ರವಾದಿಗಳು ಅಥವಾ ಬಾಲ್ ಗಂಗಾಧರ್ ತಿಲಕರು ಸಂಪೂರ್ಣ ಸ್ವರಾಜ್ಯ ನಮ್ಮ ಗುರಿ ಅಂದರು. ಇವರೆಲ್ಲ ಹೋರಾಟಕ್ಕೆ ಜನಸಾಮಾನ್ಯರನ್ನು ಸಂಘಟಿಸಿದರು. ಹೋರಾಟಕ್ಕೆ ಜನಸಾಮಾನ್ಯರನ್ನು ಸಂಘಟಿಸುವ ಸಲುವಾಗಿ ಸಾರ್ವಜನಿಕವಾಗಿ ಗಣೇಶ ಮತ್ತು ಶಿವಾಜಿ ಹಬ್ಬಗಳನ್ನು ಆಚರಿಸಲು ಪ್ರಾರಂಭಿಸಿದರು. ಹತ್ತೊಂಬತ್ತು ನೂರ ಐದರಲ್ಲಿ ಆಗಿರುವ ಬಂಗಾಳದ ವಿಭಜನೆಯನ್ನು ವಿರೋಧಿಸಿದರು. ಸ್ವದೇಶಿ ಚಳುವಳಿಯನ್ನು ಆರಂಭಿಸಿದರು. ಹೋಮ್ ರೂಲ್ ಚಳುವಳಿ ಆರಂಭಿಸಿದರು. ಮರಾಠ ಮತ್ತು ಕೇಸರಿ ಪತ್ರಿಕೆಗಳನ್ನು ಆರಂಭಿಸಿದ್ದರು. ನೋಡಿ, ಸ್ವಾತಂತ್ರ್ಯ ಹೋರಾಟದಲ್ಲಿ ಲಾಲ್ ಬಾಲ್ ಪಾಲ್ ಪ್ರಮುಖರಾಗಿದ್ದರು. ಇವರೆಲ್ಲ ಮಂದಗಾಮಿಗಳನ್ನು ರಾಜಕೀಯ ಭಿಕ್ಷುಕರು ಎಂದು ಕರೆಯುತ್ತಿದ್ದರು. ಸಂಪೂರ್ಣ ಸ್ವರಾಜ್ಯ ನಮ್ಮ ಗುರಿ ಅಂದರು. ಹೋರಾಟಕ್ಕೆ ಜನಸಾಮಾನ್ಯರನ್ನು ಸಂಘಟಿಸಿದರು. ಜನಸಾಮಾನ್ಯರನ್ನು ಸಂಘಟಿಸುವುದರ ಸಲುವಾಗಿ ಸಾರ್ವಜನಿಕವಾಗಿ ಗಣೇಶ ಮತ್ತು ಶಿವಾಜಿ ಹಬ್ಬಗಳನ್ನು ಆಚರಿಸಿದರು. ಬಂಗಾಳದ ವಿಭಜನೆಯನ್ನು ವಿರೋಧಿಸಿದರು. ಸ್ವದೇಶಿ ಚಳುವಳಿ ಆರಂಭಿಸಿದರು. ಹೋಮ್ ರೂಲ್ ಚಳುವಳಿ ಆರಂಭಿಸಿದರು. ಮರಾಠ ಮತ್ತು ಕೇಸರಿ ಪತ್ರಿಕೆಗಳನ್ನು ಕೂಡ ಆರಂಭಿಸಿದ್ದರು. ಮುಂದಿನ ಪ್ರಶ್ನೆ, ಬಾಲಕಾರ್ಮಿಕ ಅಥವಾ ಬಾಲ್ಯ ವಿವಾಹಕ್ಕೆ ಕಾರಣಗಳು. ಈ ಎರಡೂ ಪ್ರಶ್ನೆಗಳಿಗೆ ಒಂದೇ ತೆರನಾಗಿರುವ ಆನ್ಸರನ್ನು ನಾವು ಬರಿಬೇಕಾಗ್ತತಿ. ಕಡು ಬಡತನ, ಎಲ್ಲಿ ಕಡು ಬಡತನ ಕಂಡುಬರುತ್ತದೆಯೋ ಅಲ್ಲಿ ಬಾಲಕಾರ್ಮಿಕ ಮತ್ತು ಬಾಲ್ಯ ವಿವಾಹಗಳು ಯಥೇಚ್ಛವಾಗಿ ನಡೆಯುತ್ತವೆ. ಕಡು ಬಡತನ, ಕೌಟುಂಬಿಕ ಕಲಹ, ಕುಟುಂಬದಲ್ಲಿ ಪತಿ ಪತ್ನಿ ಕಲಹ ಬಾಲಕಾರ್ಮಿಕ ಮತ್ತು ಬಾಲ್ಯ ವಿವಾಹಕ್ಕೆ ಕಾರಣವಾಗುತ್ತದೆ. ಲಿಂಗ ತಾರತಮ್ಯ, ಸಮಾಜದಲ್ಲಿ ಗಂಡು ಹೆಣ್ಣು ಎಂಬ ಲಿಂಗ ತಾರತಮ್ಯವಿದೆ. ಹಾಗಾಗಿ ಹೆಣ್ಣು ಮಕ್ಕಳ ಬಗ್ಗೆ ತಾತ್ಸಾರ ಮನೋಭಾವವಿದೆ. ಈ ಕಾರಣದಿಂದ ಬಾಲ್ಯ ವಿವಾಹಗಳು ಹೆಚ್ಚಾಗುತ್ತಿವೆ. ಶಿಕ್ಷಣದ ಕೊರತೆ, ಯಾವ ಸಮಾಜದಲ್ಲಿ ಶಿಕ್ಷಣದ ಕೊರತೆ ಇದೆಯೋ ಅಲ್ಲಿ ಬಾಲಕಾರ್ಮಿಕ ಮತ್ತು ಬಾಲ್ಯ ವಿವಾಹಗಳು ಯಥೇಚ್ಛವಾಗಿ ನಡೆಯುತ್ತವೆ. ಸಾರ್ವಜನಿಕರ ಅಸಹಕಾರ, ಈ ಬಾಲಕಾರ್ಮಿಕ ಮತ್ತು ಬಾಲ್ಯ ವಿವಾಹವನ್ನು ತಡೆಗಟ್ಟಬೇಕಾದ್ರೆ ಕೇವಲ ಕಾನೂನು ಮಾಡಿದರೆ ಸಾಲದು, ಸಾರ್ವಜನಿಕರ ಸಹಕಾರ ಕೂಡ ಬಹಳ ಮುಖ್ಯ. ಆದರೆ ಸಾರ್ವಜನಿಕರ ಅಸಹಕಾರ ಕೂಡ ಇವತ್ತು ಬಾಲಕಾರ್ಮಿಕ ಮತ್ತು ಬಾಲ್ಯ ವಿವಾಹಕ್ಕೆ ಕಾರಣವಾಗುತ್ತಿದೆ. ಮಕ್ಕಳ ಮಾರಾಟ ಮತ್ತು ಸಾಗಾಣಿಕೆ, ಲಾಭಕೋರತನ, ಜವಾಬ್ದಾರಿಯಿಂದ ನುಣುಚಿಕೊಳ್ಳುವಿಕೆ, ಈ ಎಲ್ಲ ಅಂಶಗಳು ಬಾಲಕಾರ್ಮಿಕ ಮತ್ತು ಬಾಲ್ಯ ವಿವಾಹಕ್ಕೆ ಕಾರಣವಾಗುತ್ತಿವೆ. ಮುಂದಿನ ಪ್ರಶ್ನೆ, ಬಾಲಕಾರ್ಮಿಕ ಮತ್ತು ಬಾಲ್ಯ ವಿವಾಹದ ಪರಿಣಾಮಗಳು ಯಾವುವು? ಈ ಎರಡೂ ಪ್ರಶ್ನೆಗಳಿಗೆ ಒಂದೇ ತೆರನಾಗಿರುವ ಉತ್ತರವನ್ನು ನಾವು ಬರೆಯಬೇಕಾಗುತ್ತದೆ. ಹಾಗಾದರೆ ಬಾಲಕಾರ್ಮಿಕ ಮತ್ತು ಬಾಲ್ಯ ವಿವಾಹದ ಪರಿಣಾಮಗಳು ಯಾವುವು ಅಂತಂದರೆ, ಮಕ್ಕಳ ಹಕ್ಕುಗಳ ಉಲ್ಲಂಘನೆ. ಆರರಿಂದ ಹದಿನಾಲ್ಕು ವರ್ಷದ ಒಳಗಿನ ಮಕ್ಕಳು ಉಚಿತ ಮತ್ತು ಕಡ್ಡಾಯವಾಗಿ ಶಿಕ್ಷಣವನ್ನು ಪಡೆಯಬೇಕಾಗಿರ್ತಕ್ಕಂತಹ ಸಂದರ್ಭದಲ್ಲಿ ಇವತ್ತು ಬಾಲಕಾರ್ಮಿಕರಾಗಿ ಬಾಲ್ಯ ವಿವಾಹವನ್ನು ಮಾಡಿಕೊಳ್ಳುವುದರ ಮೂಲಕ ಅವರು ತಮ್ಮ ಹಕ್ಕುಗಳನ್ನು ಕಳೆದುಕೊಳ್ಳುತ್ತಿದ್ದಾರೆ. ಶಿಶುಗಳ ಮರಣ, ಅಪೌಷ್ಟಿಕ ಮತ್ತು ಅನಾರೋಗ್ಯಕ್ಕೆ ತುತ್ತಾಗುತ್ತಿದ್ದಾರೆ. ತಾಯಂದಿರ ಮರಣ, ಶೋಷಣೆ, ಲೈಂಗಿಕ ದೌರ್ಜನ್ಯ ಹೆಚ್ಚಳ, ಚಿಕ್ಕ ವಯಸ್ಸಿನಲ್ಲಿ ವಿಧವೆಯಾಗುವ ಸಂಭವ. ನೋಡ್ರಿ, ಬಾಲಕಾರ್ಮಿಕ ಬಾಲ್ಯ ವಿವಾಹದ ಪರಿಣಾಮಗಳು ಯಾವುವು ಅಂತಂದರೆ ಮಕ್ಕಳ ಹಕ್ಕುಗಳ ಉಲ್ಲಂಘನೆ, ಶಿಶುಗಳ ಮರಣ, ಅಪೌಷ್ಟಿಕ ಮತ್ತು ಅನಾರೋಗ್ಯ, ತಾಯಂದಿರ ಮರಣ, ಶೋಷಣೆ, ಲೈಂಗಿಕ ದೌರ್ಜನ್ಯ ಹೆಚ್ಚಳ, ಚಿಕ್ಕ ವಯಸ್ಸಿನಲ್ಲಿ ವಿಧವೆಯಾಗುವ ಸಂಭವ ಜಾಸ್ತಿ ಇದೆ. ಮುಂದಿನ ಪ್ರಶ್ನೆ, ಬಾಲಕಾರ್ಮಿಕ ಅಥವಾ ಬಾಲ್ಯ ವಿವಾಹ ಅಥವಾ ಲಿಂಗ ತಾರತಮ್ಯ ನಿಯಂತ್ರಣ ಅಥವಾ ಪರಿಹಾರ ಕ್ರಮಗಳು. ಈ ಮೂರು ಪ್ರಶ್ನೆಗಳಿಗೆ ಒಂದೇ ತೆರನಾಗಿರುವ ಉತ್ತರವನ್ನು ಬರೆಯಬೇಕಾಗುತ್ತದೆ. ಸಮಾಜದಲ್ಲಿ ಕಠಿಣ ಕಾನೂನು ಜಾರಿ ಮಾಡುವುದು. ಕಠಿಣ ಕಾನೂನು ಜಾರಿ ಮಾಡುವುದರ ಮೂಲಕ ಬಾಲಕಾರ್ಮಿಕ ನಿಯಂತ್ರಣವನ್ನು ಜಾರಿಗೆ ತರಬಹುದು, ಬಾಲ್ಯ ವಿವಾಹ ನಿಯಂತ್ರಣ ಜಾರಿಗೆ ತರಬಹುದು, ಲಿಂಗ ತಾರತಮ್ಯವನ್ನು ನಿಯಂತ್ರಿಸಬಹುದು. ಎರಡನೇ ಅಂಶ, ಮಕ್ಕಳ ಸಹಾಯವಾಣಿ ಒನ್ ಜೀರೋ ನೈನ್ ಏಟ್ಗೆ ಕರೆ ಮಾಡುವುದು. ಒನ್ ಜೀರೋ ನೈನ್ ಏಟ್ಗೆ ಕರೆ ಮಾಡುವುದರ ಮೂಲಕ ಈ ಬಾಲಕಾರ್ಮಿಕ, ಬಾಲ್ಯ ವಿವಾಹ, ಲಿಂಗ ತಾರತಮ್ಯದ ಬಗ್ಗೆ ಜನರಿಗೆ ಮಾಹಿತಿ ನೀಡುವುದು, ಮಕ್ಕಳ ಶಿಕ್ಷಣಕ್ಕೆ ಒತ್ತು ನೀಡುವುದು, ಮಕ್ಕಳ ಸುರಕ್ಷತಾ ಸಮಿತಿ ರಚನೆ ಮಾಡುವುದು, ಗ್ರಾಮಗಳಲ್ಲಿ ಮಕ್ಕಳ ಗ್ರಾಮ ಸಭೆಗಳನ್ನು ನಡೆಸುವುದರ ಮೂಲಕ ಈ ಬಾಲಕಾರ್ಮಿಕ, ಬಾಲ್ಯ ವಿವಾಹ, ಲಿಂಗ ತಾರತಮ್ಯದ ದುಷ್ಪರಿಣಾಮಗಳನ್ನು ತಿಳಿಸ್ತಕ್ಕಂಥ ಕೆಲಸ ಮಾಡುವುದು, ಬಾಲಿಕಾ ಸಂಘಗಳ ಸ್ಥಾಪನೆ, ವಲಸೆ ನಿಯಂತ್ರಣ, ಸಾಮಾಜಿಕ ಮೌಲ್ಯಗಳ ಬಗ್ಗೆ ಜಾಗೃತಿ ಮೂಡಿಸುವುದು. ಈ ಎಲ್ಲ ಅಂಶಗಳು ಬಾಲಕಾರ್ಮಿಕ, ಬಾಲ್ಯ ವಿವಾಹ, ಲಿಂಗ ತಾರತಮ್ಯ ನಿಯಂತ್ರಣ ಕ್ರಮಗಳು ಅಥವಾ ಪರಿಹಾರ ಕ್ರಮಗಳು. ಮುಂದಿನ ಪ್ರಶ್ನೆ, ಕೃಷಿ, ಸಾರಿಗೆ, ಕೈಗಾರಿಕೆಗಳ ಮಹತ್ವ. ಅಂದರೆ ಕೃಷಿಯ ಮಹತ್ವ ವಿವರಿಸಿ, ಸಾರಿಗೆಯ ಮಹತ್ವ ವಿವರಿಸಿ, ಕೈಗಾರಿಕೆಗಳ ಮಹತ್ವ ವಿವರಿಸಿ. ಈ ಮೂರು ಪ್ರಶ್ನೆಗಳಿಗೆ ಒಂದೇ ರೀತಿಯ ಉತ್ತರವನ್ನು ನಾವು ಬರೆಯಬೇಕಾಗುತ್ತದೆ. ಹಲವಾರು ಜನರಿಗೆ ಉದ್ಯೋಗಾವಕಾಶಗಳನ್ನು ಒದಗಿಸುತ್ತದೆ, ಅಂದರೆ ಉದ್ಯೋಗದ ಸೃಷ್ಟಿಯಾಗುತ್ತದೆ. ಈ ಕ್ಷೇತ್ರಗಳು ಅಭಿವೃದ್ಧಿಯಾದಂತೆ ಜನರ ತಲಾ ಆದಾಯ ಹೆಚ್ಚಾಗುತ್ತದೆ, ಉದ್ಯೋಗದ ಸೃಷ್ಟಿಯಾಗುತ್ತದೆ. ಉದ್ಯೋಗ ಸೃಷ್ಟಿ ಆಯಿತು ಅಂತಂದರೆ ದುಡಿತಕ್ಕಂಥ ವರ್ಗದ ಜನರ ತಲಾ ಆದಾಯ ಹೆಚ್ಚಾಗುತ್ತದೆ. ರಾಷ್ಟ್ರದಲ್ಲಿರುವ ಜನರ ತಲಾ ಆದಾಯ ಹೆಚ್ಚಾಯಿತು ಅಂತಂದರೆ ರಾಷ್ಟ್ರೀಯ ಆದಾಯ ಹೆಚ್ಚಾಗುತ್ತದೆ. ರಾಷ್ಟ್ರೀಯ ಆದಾಯ ಮತ್ತು ತಲಾ ಆದಾಯ ಹೆಚ್ಚಾಯಿತು ಅಂತಂದರೆ ಜನರ ಜೀವನ ಮಟ್ಟ ಸುಧಾರಿಸುತ್ತದೆ, ವಿದೇಶಿ ವಿನಿಮಯ ಗಳಿಸುತ್ತದೆ. ಮೂರು ವಲಯಗಳು ಅಭಿವೃದ್ಧಿ ಹೊಂದುತ್ತವೆ: ಪ್ರಾಥಮಿಕ ವಲಯ, ದ್ವಿತೀಯ ವಲಯ, ತೃತೀಯ ವಲಯ. ಅರ್ಥವ್ಯವಸ್ಥೆಯ ಈ ಮೂರು ವಲಯಗಳು ಅಭಿವೃದ್ಧಿಯನ್ನು ಹೊಂದುತ್ತವೆ, ಜನರ ಬಯಕೆಗಳನ್ನು ಈಡೇರಿಸುತ್ತದೆ, ಪ್ರವಾಸೋದ್ಯಮದ ಬೆಳವಣಿಗೆ ಹೊಂದುತ್ತದೆ. ನೋಡು, ಕೃಷಿ, ಸಾರಿಗೆ, ಕೈಗಾರಿಕೆಗಳ ಮಹತ್ವ ಅಂದಾಗ ಉದ್ಯೋಗದ ಸೃಷ್ಟಿಯಾಗುತ್ತದೆ, ತಲಾ ಆದಾಯ ಹೆಚ್ಚಾಗುತ್ತದೆ, ರಾಷ್ಟ್ರೀಯ ಆದಾಯ ಹೆಚ್ಚಾಗುತ್ತದೆ, ಜನರ ಜೀವನ ಮಟ್ಟ ಸುಧಾರಿಸುತ್ತದೆ, ವಿದೇಶಿ ವಿನಿಮಯ ಗಳಿಸುತ್ತದೆ, ಮೂರು ವಲಯಗಳ ಅಭಿವೃದ್ಧಿ ಹೊಂದುತ್ತವೆ, ಜನರ ಬಯಕೆಗಳನ್ನು ಈಡೇರಿಸುತ್ತದೆ, ಪ್ರವಾಸೋದ್ಯಮದ ಬೆಳವಣಿಗೆ ಹೊಂದುತ್ತದೆ. ಮುಂದಿನ ಪ್ರಶ್ನೆ, ಚಂಡಮಾರುತ, ಪ್ರವಾಹ, ಭೂಕುಸಿತ, ಭೂಕಂಪನ, ಕಡಲ ಕೊರೆತ ಕಾರಣಗಳು ಯಾವುವು? ಈ ಐದು ಪ್ರಶ್ನೆಗಳಿಗೆ ಒಂದೇ ರೀತಿಯಾದಂತಹ ಉತ್ತರವನ್ನು ನಾವು ಬರೆಯಬೇಕಾಗುತ್ತದೆ. ನೈಸರ್ಗಿಕ ವಿಕೋಪಗಳು ಆದಾಗ ಏನೇನು ಅದಕ್ಕೆ ಕಾರಣಗಳು ಅಂತ ನೋಡೋದಾದರೆ, ಅರಣ್ಯನಾಶ, ನಗರೀಕರಣ, ಅಧಿಕ ಮಳೆ, ಹೂಳು ತುಂಬುವಿಕೆ, ಮಣ್ಣಿನ ಸವೆತ, ಗಣಿಗಾರಿಕೆ, ಮಾನವ ನಿರ್ಮಿತ ಕಾರಣಗಳು. ಈ ಎಲ್ಲ ಕಾರಣಗಳು ನೈಸರ್ಗಿಕ ವಿಕೋಪಗಳಿಗೆ ಕಾರಣವಾಗುತ್ತದೆ. ಅರಣ್ಯನಾಶ ಅರಣ್ಯನಾಶ ಭೂಕುಸಿತಕ್ಕೂ ಕಾರಣ ಆಗ್ತತಿ, ಪ್ರವಾಹಕ್ಕೂ ಕಾರಣ ಆಗ್ತತಿ, ಚಂಡಮಾರುತಕ್ಕೂ ಕಾರಣ ಆಗ್ತತಿ, ಕಡಲ ಕೊರೆತಕ್ಕೂ ಕಾರಣ ಆಗ್ತತಿ. ಅದೇ ರೀತಿಯಾಗಿ ನಗರೀಕರಣ, ಅಧಿಕ ಮಳೆ, ಹೂಳು ತುಂಬುವಿಕೆ, ನದಿಗಳಲ್ಲಿ ಅಥವಾ ಕೆರೆಗಳಲ್ಲಿ ಹೂಳು ತುಂಬುವುದರಿಂದ ಪ್ರವಾಹ ಉಂಟಾಗುತ್ತದೆ. ಹೂಳು ತುಂಬುವುದರಿಂದ ನೀರಿನ ಸಂಗ್ರಹಣಾ ಸಾಮರ್ಥ್ಯ ಕಡಿಮೆಯಾಗುತ್ತದೆ. ಮಣ್ಣಿನ ಸವೆತ, ಗಣಿಗಾರಿಕೆ, ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಗಣಿಗಾರಿಕೆಯನ್ನು ನಾವು ಇವತ್ತು ನಡೆಸುತ್ತಿರುವುದರಿಂದಾಗಿ ಭೂಕುಸಿತ ಉಂಟಾಗುತ್ತದೆ, ಭೂಕಂಪನ ಉಂಟಾಗುತ್ತದೆ, ಕಡಲ ಕೊರೆತ ಕೂಡ ಉಂಟಾಗುತ್ತದೆ. ಇನ್ನು ಮಾನವ ನಿರ್ಮಿತ ಕೆಲವೊಂದಿಷ್ಟು ಕಾರಣಗಳಿವೆ. ಈ ಎಲ್ಲ ಕಾರಣಗಳು ಚಂಡಮಾರುತ, ಪ್ರವಾಹ, ಭೂಕುಸಿತ, ಭೂಕಂಪನ, ಕಡಲ ಕೊರೆತಕ್ಕೆ ಮುಖ್ಯ ಕಾರಣಗಳಾಗಿವೆ. ಮುಂದಿನ ಪ್ರಶ್ನೆ, ಚಂಡಮಾರುತ, ಪ್ರವಾಹ, ಭೂಕುಸಿತ, ಭೂಕಂಪನ, ಕಡಲ ಕೊರೆತ ಇವುಗಳ ಪರಿಣಾಮಗಳೇನು? ನೋಡ್ರಿ, ಯಾವುದೇ ನೈಸರ್ಗಿಕ ವಿಕೋಪಗಳನ್ನು ತಗೊಳ್ರಿ, ಅವುಗಳ ಪರಿಣಾಮಗಳೇನು ಅಂತಂದರೆ ಅಪಾರ ಪ್ರಮಾಣದ ಜೀವಹಾನಿ ಸಂಭವಿಸುತ್ತದೆ, ಆಸ್ತಿಪಾಸ್ತಿ ಹಾನಿಯಾಗುತ್ತದೆ, ಕಟ್ಟಡಗಳಿಗೆ ಧಕ್ಕೆಯಾಗುತ್ತದೆ, ಬೆಳೆಗಳಿಗೆ ಹಾನಿಯಾಗುತ್ತದೆ, ಸಾರಿಗೆ ಸಂಪರ್ಕ ಅಸ್ತವ್ಯಸ್ತವಾಗುತ್ತದೆ, ರಸ್ತೆ ಎಲ್ಲ ಹಾಳಾಗಿ ಹೋಗ್ತತಿ, ಮಣ್ಣಿನ ಸವೆತ ಉಂಟಾಗುತ್ತದೆ, ವಿದ್ಯುತ್ ಸರಬರಾಜಿಗೆ ಅಡಚಣೆಯಾಗುತ್ತದೆ, ಸಾಂಕ್ರಾಮಿಕ ರೋಗಗಳ ಹರಡುವಿಕೆಯ ಪ್ರಮಾಣ ಜಾಸ್ತಿ ಆಗುತ್ತದೆ. ನೋಡ್ರಿ, ಚಂಡಮಾರುತದ ಪರಿಣಾಮ ಏನು ಅಂತಂದರೆ ಜೀವಹಾನಿ, ಆಸ್ತಿಪಾಸ್ತಿ ಹಾನಿ, ಕಟ್ಟಡಗಳಿಗೆ ಧಕ್ಕೆ, ಬೆಳೆ ಹಾನಿ, ಸಾರಿಗೆ ಸಂಪರ್ಕ ಅಸ್ತವ್ಯಸ್ತಗೊಳ್ಳುತ್ತದೆ, ಮಣ್ಣಿನ ಸವೆತ, ವಿದ್ಯುತ್ ಸರಬರಾಜಿಗೆ ಅಡಚಣೆ, ಸಾಂಕ್ರಾಮಿಕ ರೋಗಗಳ ಹರಡುವಿಕೆ. ಪ್ರವಾಹದ ಪರಿಣಾಮವೇನು ಅಂತ ಕೇಳಿದರೆ ಜೀವಹಾನಿ, ಆಸ್ತಿಪಾಸ್ತಿ ಹಾನಿ, ಕಟ್ಟಡಗಳಿಗೆ ಧಕ್ಕೆ, ಬೆಳೆ ಹಾನಿ, ಸಾರಿಗೆ ಸಂಪರ್ಕ ಅಸ್ತವ್ಯಸ್ತ, ಮಣ್ಣಿನ ಸವೆತ, ವಿದ್ಯುತ್ ಸರಬರಾಜಿಗೆ ಅಡಚಣೆ, ಸಾಂಕ್ರಾಮಿಕ ರೋಗಗಳ ಹರಡುವಿಕೆ. ಹೀಗೆ ಈ ಎಲ್ಲ ಅಂಶಗಳು ನಾವು ನೆನಪಿಟ್ಟುಕೊಂಡು ಅವನು ಚಂಡಮಾರುತದ ಪರಿಣಾಮ ಆದರೂ ಕೇಳಲಿ, ಪ್ರವಾಹದ ಪರಿಣಾಮ ಆದರೂ ಕೇಳಲಿ, ಭೂಕುಸಿತದ ಪರಿಣಾಮ ಆದರೂ ಕೇಳಲಿ, ಭೂಕಂಪನದ ಪರಿಣಾಮಗಳನ್ನಾದರೂ ಕೇಳಲಿ, ಕಡಲು ಕೊರೆತದ ಪರಿಣಾಮಗಳನ್ನಾದರೂ ಕೇಳಲಿ, ಎಲ್ಲ ಪ್ರಶ್ನೆಗಳಿಗೂ ಸಿದ್ಧ ಉತ್ತರ ಇದೆ. ಮುಂದಿನ ಪ್ರಶ್ನೆ, ಒಂಬತ್ತನೇ ಪ್ರಶ್ನೆ, ಚಂಡಮಾರುತ ಅಥವಾ ಪ್ರವಾಹ ಅಥವಾ ಭೂಕುಸಿತ ಅಥವಾ ಭೂಕಂಪನ ಅಥವಾ ಕಡಲು ಕೊರೆತಗಳಿಗೆ ಮುನ್ನೆಚ್ಚರಿಕೆ ಕ್ರಮಗಳು ಯಾವುವು?
ನಾವು ಆನ್ಸರ್ ನೋಡೋಣ. ಮುನ್ಸೂಚನಾ ಕೇಂದ್ರಗಳ ಸ್ಥಾಪನೆ. ನೋಡ್ರಿ, ಆ ಭಾಗದಲ್ಲಿ ಯಾವ ಭಾಗದಲ್ಲಿ ನೈಸರ್ಗಿಕ ವಿಕೋಪಗಳು ಸಂಭವಿಸುತ್ತವೆಯೋ ಆ ಭಾಗದ ಜನರಿಗೆ ತಿಳಿಸಲಿಕ್ಕೆ ಮುನ್ಸೂಚನಾ ಕೇಂದ್ರಗಳ ಸ್ಥಾಪನೆ ಮಾಡುವುದು, ಅಪಾಯಕಾರಿ ಸ್ಥಳದಿಂದ ಜನರನ್ನು ಸ್ಥಳಾಂತರಿಸುವುದು, ಸಮೂಹ ಮಾಧ್ಯಮದ ಮೂಲಕ ಮಾಹಿತಿಯನ್ನು ನೀಡುವುದು, ಸೇನಾ ತುಕಡಿಗಳನ್ನು ಸಿದ್ಧಗೊಳಿಸುವುದು, ಆಹಾರ ಮತ್ತು ಉಡುಪುಗಳನ್ನು ಸಂಗ್ರಹಿಸುವುದು, ವೈದ್ಯಕೀಯ ಸೇವೆಗಳನ್ನು ಸಿದ್ಧಗೊಳಿಸುವುದು, ಅರಣ್ಯಗಳನ್ನು ಸಂರಕ್ಷಿಸುವುದು ಮತ್ತು ಬೆಳೆಸುವುದು. ಈ ಎಲ್ಲ ಪಾಯಿಂಟ್ಗಳನ್ನು ನಾವು ಮುನ್ನೆಚ್ಚರಿಕೆ ಕ್ರಮಗಳಿಗೆ ಅನ್ವಯಿಸಿ ಬರೆಯಬೇಕಾಗುತ್ತದೆ. ಮುಂದಿನ ಪ್ರಶ್ನೆ, ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕರ ನಡುವಿನ ವ್ಯತ್ಯಾಸ. ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ನೋಡ್ರಿ, ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಮಂಡಳಿಯವರು ಅತಿ ಹೆಚ್ಚು ಬಾರಿ ಅಂದರೆ ಎಂಟು ಬಾರಿ ಈ ಪ್ರಶ್ನೆಯನ್ನು ಕೇಳಿದ್ದಾರೆ. ಹಾಗಾಗಿ ಪರೀಕ್ಷಾ ದೃಷ್ಟಿಯಿಂದ ಬಹಳ ಮಹತ್ವದ ಪ್ರಶ್ನೆ ಇದು. ಸಂಘಟಿತ ಕಾರ್ಮಿಕರು ಅಂದರೆ ಯಾರು? ಇವರು ಕಾನೂನು ವ್ಯಾಪ್ತಿಗೆ ಒಳಪಡುತ್ತಾರೆ, ಇವರಿಗೆ ರಜೆಯ ಸೌಲಭ್ಯ ಇರುತ್ತದೆ, ಇವರಿಗೆ ವಿರಾಮದ ವೇತನವಿರುತ್ತದೆ, ಕೆಲಸದ ಭದ್ರತೆ ಇರುತ್ತದೆ, ಇವರು ನಿಗದಿತ ಸ್ಥಳದಲ್ಲಿ ಕೆಲಸ ಮಾಡುತ್ತಾರೆ, ಇವರಿಗೆ ನಿಗದಿತ ವೇತನವಿರುತ್ತದೆ, ಇವರಿಗೆ ವಿಮೆ ಮತ್ತು ವೈದ್ಯಕೀಯ ಸೌಲಭ್ಯವಿರುತ್ತದೆ. ನೋಡ್ರಿ, ಇವರೆಲ್ಲ ಸಂಘಟಿತ ಕೆಲಸಗಾರರು. ಇನ್ನು ಅಸಂಘಟಿತ ಕೆಲಸಗಾರರು ಅಂದರೆ ಯಾರು? ಅಸಂಘಟಿತ ಕೆಲಸಗಾರರು ಎದುರಿಸುತ್ತಿರುವ ಸಮಸ್ಯೆಗಳು ಯಾವುವು ಅಂತಂದರೆ, ಸಂಘಟಿತ ಕಾರ್ಮಿಕರು ಏನು ನಾವು ಹೇಳಿದೆವೋ ಈಗ ಆ ಅಂಶಗಳ ವಿರುದ್ಧವಾಗಿ ಬರೆಯೋದು. ಈಗ ಸಂಘಟಿತ ಕಾರ್ಮಿಕರು ಕಾನೂನು ವ್ಯಾಪ್ತಿಗೆ ಒಳಪಡುತ್ತಾರೆ, ಅಸಂಘಟಿತ ಕಾರ್ಮಿಕರು ಕಾನೂನು ವ್ಯಾಪ್ತಿಗೆ ಒಳಪಡುವುದಿಲ್ಲ. ಸಂಘಟಿತ ಕಾರ್ಮಿಕರು ಇವರಿಗೆ ರಜೆಯ ಸೌಲಭ್ಯವಿರುತ್ತದೆ, ಅಸಂಘಟಿತ ಕೆಲಸಗಾರರು ಇವರಿಗೆ ರಜೆಯ ಸೌಲಭ್ಯ ಇರುವುದಿಲ್ಲ. ಸಂಘಟಿತ ಕೆಲಸಗಾರರು ಅಥವಾ ಕಾರ್ಮಿಕರು ಇವರಿಗೆ ವಿತಾ ವಿರಾಮ ವೇತನವಿರುತ್ತದೆ, ಅಸಂಘಟಿತ ಕೆಲಸಗಾರರು ಅಥವಾ ಕಾರ್ಮಿಕರಿಗೆ ವಿರಾಮ ವೇತನ ಇರುವುದಿಲ್ಲ. ಇವರಿಗೆ ಕೆಲಸದ ಭದ್ರತೆ ಇರುತ್ತದೆ, ಆ ಕಡೆ ಅಸಂಘಟಿತ ಕೆಲಸಗಾರರಿಗೆ ಕೆಲಸದ ಭದ್ರತೆ ಇರುವುದಿಲ್ಲ. ಇವರು ನಿಗದಿತ ಸ್ಥಳದಲ್ಲಿ ಕೆಲಸ ಮಾಡುತ್ತಾರೆ, ಆದರೆ ಅಸಂಘಟಿತ ಕೆಲಸಗಾರರು ನಿಗದಿತ ಸ್ಥಳದಲ್ಲಿ ಮಾತ್ರ ಕೆಲಸ ಇರುವುದಿಲ್ಲ. ಇವರಿಗೆ ನಿಗದಿತ ವೇತನ ಇರುತ್ತದೆ. ಸಂಘಟಿತ ಕೆಲಸಗಾರರಿಗೆ ಸಂಘಟಿತ ಕೆಲಸ ಮಾಡ್ತಕ್ಕಂಥವರಿಗೆ ನಿಗದಿತ ವೇತನವಿರುತ್ತದೆ. ಆದರೆ ಅಸಂಘಟಿತ ಕಾರ್ಮಿಕರಿಗೆ ನಿಗದಿತ ವೇತನ ಇರುವುದಿಲ್ಲ. ಇವರಿಗೆ ವಿಮೆ ಮತ್ತು ವೈದ್ಯಕೀಯ ಸೌಲಭ್ಯವಿರುತ್ತದೆ. ಈ ಅಸಂಘಟಿತ ಕೆಲಸಗಾರರಿಗೆ ವಿಮೆ ಮತ್ತು ವೈದ್ಯಕೀಯ ಸೌಲಭ್ಯವಿರುವುದಿಲ್ಲ. ಹಾಗಾಗಿ ಪರೀಕ್ಷಾ ದೃಷ್ಟಿಯಿಂದ ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಈ ಪ್ರಶ್ನೆಯನ್ನು ಎಂಟು ಬಾರಿ ಕೇಳಲಾಗಿದೆ. ಇನ್ನು ಪ್ರತ್ಯಕ್ಷ ಮತ್ತು ಪರೋಕ್ಷ ತೆರಿಗೆಗಳು ವ್ಯತ್ಯಾಸ ಎಂದರೇನು, ಉದಾಹರಣೆ ಕೊಡಿ ಅಂತ ಏನಾದರೂ ಪ್ರಶ್ನೆ ಬಂದರೆ ಈ ರೀತಿ ನಾವು ಉತ್ತರವನ್ನು ನೋಡೋಣ. ಪ್ರತ್ಯಕ್ಷ ತೆರಿಗೆಗಳು, ಸರ್ಕಾರವು ಯಾರ ಮೇಲೆ ತೆರಿಗೆಯನ್ನು ವಿಧಿಸುತ್ತದೆಯೋ ಅವರೇ ಹೊರುವಂತಿದ್ದರೆ ಅದು ಪ್ರತ್ಯಕ್ಷ ತೆರಿಗೆ. ನೀವು ಒಂದು ಅಂಕಕ್ಕೆ ಅದು ಕೇಳೋ ಸಂಭವ ಜಾಸ್ತಿ ಇರ್ತೈತೆ. ಪ್ರತ್ಯಕ್ಷ ತೆರಿಗೆ ಎಂದರೇನು? ಸರ್ಕಾರವು ಯಾರ ಮೇಲೆ ತೆರಿಗೆಯನ್ನು ವಿಧಿಸುತ್ತದೆಯೋ ಆ ತೆರಿಗೆಯ ಹೊರೆಯನ್ನು ಅವರೇ ಹೊರುವಂತಿದ್ದರೆ ಅದು ಪ್ರತ್ಯಕ್ಷ ತೆರಿಗೆ. ಪ್ರತ್ಯಕ್ಷ ತೆರಿಗೆಯನ್ನು ಇತರರಿಗೆ ವರ್ಗಾಯಿಸಲು ಬರುವುದಿಲ್ಲ. ಉದಾಹರಣೆಗೆ ವರಮಾನ ತೆರಿಗೆ, ಕಂಪನಿ ತೆರಿಗೆ, ಸಂಪತ್ತಿನ ತೆರಿಗೆ, ಸ್ಟಾಂಪ್ ತೆರಿಗೆ. ನೋಡ್ರಿ, ಪ್ರತ್ಯಕ್ಷ ತೆರಿಗೆಗಳು ಯಾವುವು ಉದಾಹರಣೆ ಕೊಡಿ ಅಂತಂದರೆ ವರಮಾನ ತೆರಿಗೆ, ಕಂಪನಿ ತೆರಿಗೆ, ಸಂಪತ್ತಿನ ತೆರಿಗೆ, ಸ್ಟಾಂಪ್ ತೆರಿಗೆ, ಇವೆಲ್ಲವೂ ಪ್ರತ್ಯಕ್ಷ ತೆರಿಗೆಗಳು. ಇನ್ನು ಪರೋಕ್ಷ ತೆರಿಗೆಗಳು ಅಂದರೆ ಏನು? ಸರ್ಕಾರವು ವಿಧಿಸಿರುವ ತೆರಿಗೆಯನ್ನು ಸರ್ಕಾರವು ವಿಧಿಸಿರುವ ತೆರಿಗೆಯನ್ನು ಇತರರಿಗೆ ವರ್ಗಾಯಿಸಲು ಸಾಧ್ಯವಾಗುವಂತಹ ತೆರಿಗೆಯಾಗಿದೆ. ಸರ್ಕಾರ ವಿಧಿಸಿರುವ ತೆರಿಗೆಯನ್ನು ತಾನು ಹೊರದೆ ಇತರರಿಗೆ ವರ್ಗಾಯಿಸಲು ಸಾಧ್ಯವಾಗುವಂತಹ ತೆರಿಗೆಯನ್ನು ಪರೋಕ್ಷ ತೆರಿಗೆ ಎಂದು ಕರೆಯುತ್ತಾರೆ. ಇತರರಿಗೆ ವರ್ಗಾಯಿಸಬಹುದು. ಆಮದು ರಫ್ತು ತೆರಿಗೆ, ಸರಕು ಮತ್ತು ಸೇವಾ ತೆರಿಗೆ, ವಿದೇಶಿ ಪ್ರವಾಸಿಗರ ತೆರಿಗೆಗಳು. ನೋಡಿ, ಪರೋಕ್ಷ ತೆರಿಗೆಗೆ ಉದಾಹರಣೆ ಆಮದು ರಫ್ತು ತೆರಿಗೆ, ಸರಕು ಮತ್ತು ಸೇವಾ ತೆರಿಗೆ, ವಿದೇಶಿ ಪ್ರವಾಸಿಗರ ತೆರಿಗೆಗಳು. ಮುಂದಿನ ಪ್ರಶ್ನೆ, ಗ್ರಾಮೀಣಾಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯ ಪಾತ್ರ, ಮಹತ್ವ, ಕಾರ್ಯಗಳು. ನೋಡ್ರಿ, ಗ್ರಾಮೀಣಾಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯ ಪಾತ್ರ, ಮಹತ್ವ, ಕಾರ್ಯಗಳು. ಈ ಪ್ರಶ್ನೆಯನ್ನು ಏಳು ಬಾರಿ ಕೇಳಲಾಗಿದೆ. ಎರಡು ಸಾವಿರದ ಹದಿನೈ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಏಳು ಬಾರಿ ಈ ಪ್ರಶ್ನೆಯನ್ನು ಕೇಳಲಾಗಿದೆ. ಹಾಗಾಗಿ ಪರೀಕ್ಷಾ ದೃಷ್ಟಿಯಿಂದ ಈ ಪ್ರಶ್ನೆಯೂ ಕೂಡ ಬಹಳ ಮಹತ್ವದ್ದು. ಸಾಮಾಜಿಕ ಸಮಸ್ಯೆಗಳನ್ನು ಎದುರಿಸಲು ಸಹಾಯಕವಾಗಿದೆ.
ಮೂಲಭೂತ ಸೌಕರ್ಯಗಳನ್ನು ಒದಗಿಸುತ್ತದೆ, ಕೃಷಿ ಮತ್ತು ಉಪಕಸುಬುಗಳನ್ನು ಅಭಿವೃದ್ಧಿಪಡಿಸುತ್ತದೆ, ಕೌಶಲ್ಯ ಮತ್ತು ದುಡಿಯುವ ಸಾಮರ್ಥ್ಯ ಹೆಚ್ಚಿಸುತ್ತದೆ, ಗುಡಿ ಕೈಗಾರಿಕೆಗಳನ್ನು ಅಭಿವೃದ್ಧಿಪಡಿಸುತ್ತದೆ, ಉದ್ಯೋಗ ಮತ್ತು ಆದಾಯವನ್ನು ಹೆಚ್ಚಿಸುತ್ತದೆ, ವಲಸೆ ಹೋಗುವುದನ್ನು ತಪ್ಪಿಸುತ್ತದೆ, ಮಾರುಕಟ್ಟೆ ಮತ್ತು ನೀರಾವರಿ ಅಭಿವೃದ್ಧಿಪಡಿಸುತ್ತದೆ, ಗ್ರಾಮೀಣ ಅರ್ಥವ್ಯವಸ್ಥೆ ಅಭಿವೃದ್ಧಿಪಡಿಸುತ್ತದೆ, ರಾಜಕೀಯ ಶಿಕ್ಷಣ ನೀಡುತ್ತದೆ. ಗ್ರಾಮೀಣ ಅಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಯ ಪಾತ್ರ ಏನು ಅಂತ ಕೇಳಿದ್ರು ಒಂದೇ. ಗ್ರಾಮೀಣ ಅಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯ ಮಹತ್ವ, ಗ್ರಾಮೀಣ ಅಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯ ಕಾರ್ಯಗಳು ಯಾವುವು ಅಂತ ಕೇಳಿದ್ರು ಒಂದೇ ಆನ್ಸರ್. ಸಾಮಾಜಿಕ ಸಮಸ್ಯೆಗಳನ್ನು ಎದುರಿಸಲು ಸಹಾಯಕವಾಗಿದೆ, ಮೂಲಭೂತ ಸೌಕರ್ಯಗಳನ್ನು ಒದಗಿಸುತ್ತದೆ, ಕೃಷಿ ಮತ್ತು ಉಪಕಸುಬುಗಳನ್ನು ಅಭಿವೃದ್ಧಿಪಡಿಸುತ್ತದೆ, ಕೌಶಲ್ಯ ಮತ್ತು ದುಡಿಯುವ ಸಾಮರ್ಥ್ಯ ಹೆಚ್ಚಿಸುತ್ತದೆ, ಗುಡಿ ಕೈಗಾರಿಕೆಗಳನ್ನು ಅಭಿವೃದ್ಧಿಪಡಿಸುತ್ತದೆ, ಉದ್ಯೋಗ ಮತ್ತು ಆದಾಯ ಹೆಚ್ಚಿಸುತ್ತದೆ, ವಲಸೆ ಹೋಗುವುದನ್ನು ತಪ್ಪಿಸುತ್ತದೆ, ಮಾರುಕಟ್ಟೆ ಮತ್ತು ನೀರಾವರಿ ಅಭಿವೃದ್ಧಿಪಡಿಸುತ್ತದೆ, ಗ್ರಾಮೀಣ ಅರ್ಥವ್ಯವಸ್ಥೆ ಅಭಿವೃದ್ಧಿಪಡಿಸುತ್ತದೆ, ಗ್ರಾಮೀಣ ಜನರಿಗೆ ರಾಜಕೀಯ ಶಿಕ್ಷಣದ ಅರಿವು ಉಂಟು ಮಾಡುತ್ತದೆ. ಮುಂದಿನ ಪ್ರಶ್ನೆ, ವಿಶ್ವಸಂಸ್ಥೆಯ ಗುರಿಗಳು ಅಥವಾ ಉದ್ದೇಶಗಳು. ವಿಶ್ವ ಶಾಂತಿ ಮತ್ತು ಸುಭದ್ರತೆಯನ್ನು ಕಾಪಾಡುತ್ತದೆ. ವಿಶ್ವಸಂಸ್ಥೆಯ ಗುರಿಗಳು ಅಥವಾ ಉದ್ದೇಶಗಳು ಎರಡು ಪ್ರಶ್ನೆಗಳಿಗೆ ಒಂದೇ ಉತ್ತರ. ವಿಶ್ವ ಶಾಂತಿ ಮತ್ತು ಸುಭದ್ರತೆಯನ್ನು ಕಾಪಾಡುತ್ತದೆ, ಜಗತ್ತಿನಲ್ಲಿರುವ ರಾಷ್ಟ್ರಗಳ ಮಧ್ಯೆ ಪರಸ್ಪರ ಮೈತ್ರಿಯನ್ನು ಏರ್ಪಡಿಸುತ್ತದೆ, ಮಾನವ ಹಕ್ಕುಗಳ ಬಗ್ಗೆ ನಂಬಿಕೆ ಬರುವ ಹಾಗೆ ಕೆಲಸ ಮಾಡುತ್ತದೆ, ಜಾಗತಿಕ ಸಮಸ್ಯೆಗಳಿಗೆ ಶಾಂತಿಯುತವಾದ ಪರಿಹಾರವನ್ನು ಕಂಡುಕೊಳ್ಳುತ್ತದೆ, ಜಾಗತಿಕ ಒಡಂಬಡಿಕೆಗಳಿಗೆ ಮನ್ನಣೆ ನೀಡುತ್ತದೆ, ರಾಷ್ಟ್ರಗಳ ಪರಸ್ಪರ ಸೌಹಾರ್ದತೆಗೆ ಒತ್ತು ನೀಡುತ್ತದೆ. ನೋಡಿ, ಬಹಳ ಪ್ರಮುಖವಾದ ಪ್ರಶ್ನೆ. ವಿಶ್ವಸಂಸ್ಥೆಯ ಗುರಿಗಳು ಯಾವುವು ಅಥವಾ ವಿಶ್ವಸಂಸ್ಥೆಯ ಉದ್ದೇಶಗಳು ಯಾವುವು? ವಿಶ್ವಶಾಂತಿ ಮತ್ತು ಸುಭದ್ರತೆಯನ್ನು ಕಾಪಾಡುತ್ತದೆ, ರಾಷ್ಟ್ರಗಳ ಮಧ್ಯೆ ಪರಸ್ಪರ ಮೈತ್ರಿಯನ್ನು ಏರ್ಪಡಿಸುತ್ತದೆ, ಮಾನವ ಹಕ್ಕುಗಳ ಬಗ್ಗೆ ನಂಬಿಕೆ, ಜಾಗತಿಕ ಸಮಸ್ಯೆಗಳಿಗೆ ಶಾಂತಿಯುತವಾದ ಪರಿಹಾರ, ಜಾಗತಿಕ ಒಡಂಬಡಿಕೆಗಳಿಗೆ ಮನ್ನಣೆ, ರಾಷ್ಟ್ರಗಳ ಪರಸ್ಪರ ಸೌಹಾರ್ದತೆಗೆ ಒತ್ತು. ಹದಿನಾಲ್ಕನೇ ಪ್ರಶ್ನೆ, ಪಂಚವಾರ್ಷಿಕ ಯೋಜನೆಗಳ ಉದ್ದೇಶಗಳು ಅಥವಾ ಸಾರ್ವಜನಿಕ ಹಣಕಾಸಿನ ಮಹತ್ವ. ನೋಡ್ರಿ, ಪಂಚವಾರ್ಷಿಕ ಯೋಜನೆಗಳ ಉದ್ದೇಶಗಳಾವುವು ಒಂದು ಅಂತಂದ್ರೂ ಕೂಡ ಒಂದೇ ಉತ್ತರ ಬರೀಬೇಕು. ಸಾರ್ವಜನಿಕ ಹಣಕಾಸಿನ ಮಹತ್ವ ಅಂತಂದ್ರೂ ಕೂಡ ಒಂದೇ ಉತ್ತರವನ್ನು ಬರೆಯಬೇಕಾಗುತ್ತದೆ. ಉತ್ಪಾದನೆಯನ್ನು ಗರಿಷ್ಠ ಮಟ್ಟಕ್ಕೆ ಹೆಚ್ಚಿಸುವುದು, ಉದ್ಯೋಗಾವಕಾಶಗಳನ್ನು ಹೆಚ್ಚಿಸುವುದು, ಆರ್ಥಿಕ ಅಸಮಾನತೆ ಹೋಗಲಾಡಿಸುವುದು, ಆರ್ಥಿಕ ಸ್ಥಿರತೆ ಕಾಪಾಡುವುದು, ಅರ್ಥವ್ಯವಸ್ಥೆಯನ್ನು ಆಧುನೀಕರಣಗೊಳಿಸುವುದು, ಪ್ರಜೆಗಳ ಕಲ್ಯಾಣಕ್ಕಾಗಿ ಶ್ರಮಿಸುವುದು, ಬಡತನ ಮತ್ತು ನಿರುದ್ಯೋಗವನ್ನು ಹೋಗಲಾಡಿಸುವುದು. ನೋಡ್ರಿ, ಪಂಚವಾರ್ಷಿಕ ಯೋಜನೆಯ ಉದ್ದೇಶಗಳು, ಸಾರ್ವಜನಿಕ ಹಣಕಾಸಿನ ಮಹತ್ವ, ಈ ಎರಡೂ ಪ್ರಶ್ನೆಗಳು ಬಹಳ ಮಹತ್ವದ್ದು ಪರೀಕ್ಷೆ ದೃಷ್ಟಿಯಿಂದ. ಉತ್ಪಾದನೆಯನ್ನು ಗರಿಷ್ಠ ಮಟ್ಟಕ್ಕೆ ಹೆಚ್ಚಿಸುವುದು, ಉದ್ಯೋಗಾವಕಾಶಗಳನ್ನು ಹೆಚ್ಚಿಸುವುದು, ಆರ್ಥಿಕ ಅಸಮಾನತೆಯನ್ನು ಹೋಗಲಾಡಿಸುವುದು, ಆರ್ಥಿಕ ಸ್ಥಿರತೆಯನ್ನು ಕಾಪಾಡುವುದು, ಅರ್ಥವ್ಯವಸ್ಥೆಯನ್ನು ಆಧುನೀಕರಣಗೊಳಿಸುವುದು, ಪ್ರಜೆಗಳ ಕಲ್ಯಾಣಕ್ಕಾಗಿ ಶ್ರಮಿಸುವುದು, ಬಡತನ ಮತ್ತು ನಿರುದ್ಯೋಗವನ್ನು ಹೋಗಲಾಡಿಸುವುದು. ಎಲ್ಲರಿಗೂ ಧನ್ಯವಾದಗಳು. ಇಪ್ಪತ್ತೈದು ನಿಮಿಷಗಳಲ್ಲಿ ನಾನು ನಲವತ್ತ್ಮೂರು ಪ್ರಶ್ನೆಗಳಿಗೆ ಹದಿನೈದು ಉತ್ತರಗಳು ಎನ್ನುವ ಒಂದು ಪಾಸಿಂಗ್ ಪ್ಯಾಕೇಜನ್ನು ಪ್ರಸ್ತುತಪಡಿಸಿದ್ದೇನೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಪದೇ ಪದೇ ಈ ನಲವತ್ತ್ಮೂರು ಪ್ರಶ್ನೆಗಳಿಗೆ ಹದಿನೈದು ಉತ್ತರಗಳು ನೀವು ನಿಮ್ಮ ಬಿಡುವಿನ ಸಮಯದಲ್ಲಿ ಕೇಳಬೇಕು. ನಿಮ್ಮ ಫಲಿತಾಂಶ ಸುಧಾರಿಸಲಿ. Thank you.